ಅದು ಎಲ್ಲ
ಇದ
ಯಪ್ಪ, ಅದು ಎಲ್ಲ ಬಿಟ್ಟು ನಿಂತೈತಿ.
ಸರ್
ಅದ್ರ ಕೂಡ ನಿಂತೆ ಅಂದ್ರ ನಾವು ಬಿಡೋದಾಗತ್ತ. ನಡಿ ಹೋಗು ನಾವು.
ಸರ್ ಹೌದ್ರಿ, ನಾ ಎಲ್ಲಾ ಬಿಟ್ಟು ನಿಂತನ್ರಿ. ಇವು ಪ್ಯಾಡ್ ಮಾಸ್ತರ್ ನೋಡಿ ಸರ್, ನಾನು ಒಳ್ಳೆ ನಿಮ್ಮ ಮಗಳು ಬಾವಿ ನೋಡು ಬಾವಿ ನೋಡು.
ಬಾವಿ.
ಹ್ಞೂ ಇಲ್ಲ ಐತ್ಲ. ಏ
ಅಲ್ಲ, ನನ್ನ ಮಗಳ ಬಾವಿಕ್ಕಿತ್ತ ನಿಂದ ಇಟ್ಟಡ.
ಬರ್ರಿ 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 ಶಾಂಪೂ
ಆ ನೋಡ್ ಸೇರ್ತನಿಲ್ಲ ಮತ್ತ.
ಬರ್ರಿ ಬಾ.
ಅದೇನ್ ಸ್ವಿಮ್ಮಿಂಗ್ ಪೂಲು ಏನು ನಮ್ಮ ಕೃಷ್ಣಾ ನದಿನೋ ಯಪ್ಪ.
ಇಲ್ಲ ಇಲ್ರಿ, ಇದು ಆಲ್ಮಟ್ಟಿ ಡ್ಯಾಮರಿ, ಶಾಂಪೂ ಹಚ್ಕೊಂಡ್ ಸುರಂಗ್ ಹೊಡೆದ್ ಬಿಡ್ ಬರ್ರಿ ಬರ್ರಿ.
ಆ ಅಲ್ಲಿ ಬಾಗಿಲರ ಎಲ್ಲಿದಾವ ಅದಕ್ಕೆ ಬರೇ ಕರಿ ಸುಟ್ಕೊಂಡ್ ಎತ್ತ ನಾ ಎಲ್ಲರೇ
ಅಲ್ಲ, ನಾವೇನ್ ಮಾಡಿವತ್ತೆ ಸಿಟ್ಟಿಗೆ ಬರಾಕತ್ತೀರಿ ನೀವು? ವಯಸ್ಸಿನಾಗ ಮಾಡ್ಲಾರ ಮಾಡಾಕತ್ತೀವ. ನೀವ್ ಎಷ್ಟೆಲ್ಲ ಅಲ್ಲಿ ಇಲ್ಲಿ ಸಂದಿಗೆ ಒಂದು ಅಡ್ಡಾಡ್ರಿ. ನಾವ್ ಯಾರ ಮುಂದಾರ ಏನ್ರ ಹೇಳಿವ? ಒಬ್ರು ಕೇಳ್ತಾರ, ಇಬ್ರು ಕೇಳ್ತಾರ ನಿಮ್ನ. ಸಾಂಗ್ಲಿಗೆ ಹೋದ್ರ ಮೂವತ್ ಮಂದಿ ಕಡೆ ಆಧಾರ್ ಕಾರ್ಡ್ ನಿಮ್ಮೂ ಬಿಟ್ರಿ.
ಅಲ್ಲಿ
ಮಿರಜ್ಗೆ ಹೋದ್ರ ಹದಿನೈದು ಮಂದಿ ತೆಕ್ ನಿಮ್ದ ರೇಷನ್ ಕಾರ್ಡ್ ಬಿಟ್ರಿ. ಜಮಖಂಡ ಸತ್ಯಕ್ ನಿಮ್ದ ರೀ ಹವಾ. ಮುದೋಳ್ ಬಸ್ ಸ್ಟ್ಯಾಂಡ್ನಾಗ ಅಂಕ್ರು ಏನ್ ಕಮ್ ಕೈ ಚೀಲದ ಒಟ್ಟು ನಿಮ್ ಬಗ್ಗೆನ ಮಾತಾಡ್ತಾರೆ.
ಯಪ್ಪ, ಗ್ಯಾಪ್ನಾಗ ಯಾವಾಗ ಮಾಡಿವೆಲ್ಲ?
ಏ ನಿಮ್ಮ ಅವನ ಹಾಳಾತು ಯಪ್ಪ, ನಂದೆಲ್ಲ ಹಾಳಾಗಿ ಹೋತ.
ಇನ್ನ ಇನ್ನ ಆಗಿಲ್ರಿ, ಈಗ ಕೌದಿ ಹಸಾಕ್ತಿವ್.
ನನ್ನ ಮಾನ ಮರ್ಯಾದೆ ಪೂರ ಹಾಳಾತು ಯಪ್ಪ. ಏ ನಿಮ್ಮ ಅವನ ಶೆಟ್ರ ಗಾಡಿ ಮನೆ ಹುಟ್ಟಿದ್ದ
ಇಲ್ಲ ಜಾಲಿ ಕಟ್ಟೆ ಹುಟ್ಟಿದ್ದು,
ಇಲ್ಲೇ ರಗಡ್ದಾವ್ ತೆಳಗ
ಅಲ್ಲೇ ಹುಟ್ಟಿದ್ದು.
ಹುಟ್ಟಿದಾವ್ ನಾಲ ನನಗ ಗೊತ್ತ. ಏ ನಿಮ್ಮವನ ನಾ ಹೇಳಿದ್ದೇನು ನೀ ಮಾಡಿದ್ದೇನು ಆ ಮಗಳ.
ಹಾ ನೀ
ಅಲ್ಲ, ಆ ಬಡಿಗ್ಯಾರ ಬಶಾನತೆ ಹೋಗಿ ಬೀಸು ಕಲ್ಲಿನ ಗೂಟ ಕೆತ್ತಿಸ್ಕೊಂಡ್ ಬಾರ್ವಾ ಅಂತ ನಾ ಹೇಳಿ ಕಳ್ಸಿದ್ರು ಇಲ್ಲಿ ಬಾಂದಿ ಸಂಖ್ಯಾ ಆಟ ಶುರು ಹಚ್ಚಿರಿ ಆ ನಿಮ್ಮ ಅವನು. ಏ ಬಡಿಗೆ
ಓ ಅಪ್ಪ,
ಏನೋ ಬಡಿಗೆ ಕೆಲಸ ಮಾಡ್ಕೊಂಡು ಸುಮ್ಮನೆ ಇರ್ತೈತಿ ಅಂತ ಹೇಳಿ ತಂದು ನಾ ಮೂರಾಗ ಇಟ್ಕೊಂಡು ಕೂತ್ರ
ನಾವಳೆ ಬಂದೇವ.
ಹಗರ್ಕ ನಾ ಮೂರು ಹೆಣ್ಮಕ್ಳ ಮೇಲೆ ಕೈ ಹಾಲಕತ್ಯ.
ಹಲ್ಲ ಹಚ್ಚಿರೇನ್ರಿ?
ಹಾ
ನಂದೈತೇನ್ರಿ ಮಾತಾಡ್ಲಿ.
ನಮ್ಮ ಮೂರು ಹೆಗಳ ಮೇಲೆ ನಮ್ಮ ಮೂರು ಹೆಣ್ಮಕ್ಳ ಮೇಲೆ ಕೈ ಹಾಕ್ಲಕತ್ಯ. ಅದೇನೋ ಅತ್ತಾರಲ್ಲ ದಗದಿದ್ದ ಬಡಿಗೆ ಮಗಂದ ಏನೋ ಕೆತ್ತಿದತ್ತ.
ಈ
ಮೇಡಮ್ ಮಾರ ಸೆಲ್ಫಿ ಕೊಡ್ತೀರೇನ್ರಿ?
ಹಾ
ಇದ ಇದ ಹೇಳ್ರಿ ಅದು.
ಯಪ್ಪ, ಅವ ಎಲ್ಲ ಬಿಟ್ಟಿತ್ತಾನ.
ಅದಕ್ಕ ಅದಕ್ಕೆ ನನ್ ನಿನಗ ಮಗ ಇರ್ಲಿಕ್ಕಾಗಿ ಈಗ ನನ್ನ ಮಗದ ಕೆತ್ತಾಕತ್ತೇನ್ಲಿ.
ಜಳಕ ಮಾಡಿರೇನು?
ಎಟ್ಟರ ಕಬರ್ ಎಟ್ಟಿತ್ತನ್ನ
ವಯಸ್ಸು ಭಾಳ ಆಗ್ಯಾವನ್ರಿ?
ನೀ ನಡಗ್ಬೇಡ್ರಿ, ಬೇಕಾದ್ರೆ ಎರಡ್ನೂರು ಕೊಡ್ತೀನಿ, ಸಾಂಗ್ಲಿಗೆ ಹೋಗಿ ಬರ್ರಿ.
ಲಗ್ನ ಆಗೈತೇನ್ರಿ?
ಅಲ್ಲಿ ಹೋಗಂಗಿಲ್ಲಪ್ಪ ನಾ.
ಅಲ್ಲಿ ಆಯಿಲ್ ಮಸಾಜ್ ಮಾಡ್ತಾರ ಅದಕ್ಕೆ.
ಏ, ಸಾಂಗ್ಲಾಗ ರೇಟ್ ಇಲ್ಲತ್ತ, ಮುಂಬೈಕ್ ಹೋಗು.
ಮತ್ತ ಅಯ್ಯೋ, ನಿಮ್ಮ ಅಪ್ಪನ ಅಲ್ಲೇ ಕಳ್ಸಿರ್ತೇನೆ.
ಅಲ ನಮ್ಮಪ್ಪನ ಯಾಕೆ ಕಳಿಸ್ತಾನ?
ಮೊನ್ನೆ ಹೋಗಿದ್ ಬಿಡ ಯವ್ವ, ಐವತ್ತೈದು ಕೇಳಿದ್ರು ನನ್ ಮೂವತ್ತೈದು ಒಳ್ಳೆ.
ಯಪ್ಪ ಯಪ್ಪ
ಓ ಓ ಏನಾತ ಯವ್ವ?
ಡ್ಯಾಡಿ ಹಿಂಗ್ಯಾಕ ಮರ್ರ
ಆ ಮಂಗ್ಯನ ಮಗನ್ ಜೋಡಿ ಮಾತಾಡ್ಬೇಡ ಹೇಳಿನೇ ನನ್ನ ಬಣ್ಣದ ಗೌರಿ.
ಹರಿ ಕೇಳ್ಬೇಕಲ್ಲ ಯಪ್ಪ, ಯಾಕ ಬಡಿಗೆಪ್ಪನ ಮೇಲೆ ಅನುಮಾನ ಪಡಕತ್ತಿ? ಪಾಪ ಸಣ್ಣ ಕೂಸು ಐತದ, ಅವ ಏನ್ ಕೇಳಕತ್ತಿದ್
ಹ್ಞೂ ಹ್ಞೂ ರೀ,
ಅಯ್ಯೋ
ಗೊತ್ತನ? ಬಿಸು ಕಲ್ಲಿಗೆ ಗೇನು ತಿನ್ಬೇಕೋ, ಪೂಟು ತಿನ್ಬೇಕೋ, ಮಾರು ತಿನ್ಬೇಕೋ ಅಂತ ಕೇಳಕತ್ತಿದ್ದ.
ಅಯ್ಯೋ ಶೈರಾಮನು ನನ್ನ ಹೊಯ್ಕೊಳಂಗಾಗತೈತಿ.
ಅದಕ್ಕೂ ನಾನು
ತೊಯ್ಕೊಂಬಿಡು.
ಅಷ್ಟ್ರಾಗ ನಾ ಬಾನ್ಯ ಅಷ್ಟ್ರಾಗ ಬಾನ್ಯ ಹಾ ನಾ ಬಾನ್ಯ ತಿಳಿ ನೀವು ಉಳ್ಕೊಂಡೇವ ಇರ್ಲಿಕ್ಕತ್ತೇಳಿ ಈ ಬಡಿಗೆ ಅದಲ್ಲ
ಹಾ ಅಷ್ಟ್ರಾಗ ನೀ ಬಂದಿ. ಹಾ ಇಲ್ಲಂದ್ರ
ನೀವು
ನೀವು ಪೂಟಿನ ಗೂಟ ಅಲ್ಲಿವ
ಹ್ಮ್
ತಿಂಡಿ
ಬೇಷ ಒಂದು ಮಾರುದಂದ ಮಾಡಿಕೊಡ್ತಿದ್ದೇವ
ಇಲ್ಲಪ್ಪ, ಅಪಪ್ರಚಾರ ಮಾಡ್ಬೇಡ, ನನ್ಗೆ ಊಟ ಇಟ್ಟುತ್ತಿಲ್ಲ.
ಅಕ್ಕ
ಅಂತದ್ ಮಾಡ್ಯಾಕ ಕೊಡ್ತಿದ್ದೀನಿ.
ಓಡ್ಸಿಕೆ
ನಾ ಏನು ಹಾ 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 ಬೇಕಾರ
ಕೆತ್ತಿ ಕೊಡ್ತಿದ್ದೆ ಅಂತ ಹೇಳಕತ್ತಾನ.
ಕಡಿ ಕೆಟ್ಟರೆ ಕೆತ್ತಿ ಕೊಡ್ತಿದ್ದಿಲ್ಲ.
ಕೊಡ್ತೇನ್ರಿ, ಆದ್ರ ಕಟ್ಟಿಗೆ ಚಲೋ ಬೇಕು ನನಗ.
ಹಾ
ಅಯ್ಯೋ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ.
ಅಟ್ರಾಗ ನಾ ಬಾಂಡೆ ತಿಳಿ ನೀವು ಉಳ್ಕೊಂಡೇವ. ಹಾ ಹಾ ಇರ್ಲಿಕ್ಕಂದ್ರನ ಬೇಷ ಮಾರುದ ಗೂಟನ ಕೆತ್ತಿ ಕೊಡ್ತಿದ್ ನನ್ನ ಕೈಯಾಗ ಹಿಡ್ಕೊಂಡು ಹೋಗ್ತಿದ್ದ.
ಇಲ್ಲಂದ್ರ ಇಲ್ಲಂದ್ರ ಏನ್ ಮಾಡ್ತಿದ್ದ? ಹ್ಮ್ ಆ ಟಾಟ ಪವರ್ ಇಲ್ಲ ಅಂತ ಹೇಳ್ಯಾನ ಅವನ, ಮಂಡಾಗೈತೆ ಅಂತ ಹೇಳ್ಯಾನವ.
ಅಯ್ಯೋ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ.
ಯಾಕ?
ಪವರ್ ಇಲ್ಲತ್ತ.
ಇಲ್ಲ ಇಲ್ರಿ, ಉಳಿ ಮಂಡಾಗೈತ್ರಿ ಅದು.
ಹಾ ಈಗ ಧೈರ್ಯ ಬತ್ತಾಳ.
ಹಾ, ಯಾಕಂದ್ರ ಅದು ಕೊಡ್ಡ ಸ್ವಲ್ಪ ಬಿರ್ಸಿತ್ರಿ ಕೆತ್ತ ಬಂದ್ರ.
ಅದ ಉಳಿ ಮಾಡಿದ್ರ ನನಗೆ ಈಗ ಧೈರ್ಯ ಬತ್ತು.
ಹ್ಞೂ ಹ್ಞೂ
ಕೆತ್ತು ಕೊಡೋದು ಆಗಂಗಿಲ್ಲ ಅಂದ್ರೆ ಮತ್ತೆ
ತಿಂಡಿತ್ತಂದ್ರ
ಆದ್ರೂ ವಿಚಾರ ಮಾಡ್ಬೇಡ್ರಿ, ಆ ಮಂಡ್ ಉಳಿಲೆ ಚೂಪ್ ಮಾಡಿ ಕೊಡ್ತೇನ್ರಿ ನಾ ಬೇಕಾದ್ರೆ.
ಹ್ಮ್ ಏ
ನಿನ್ನ ಸಾಬೂನು ಸ್ಲೋನಾ?
ಇಲ್ಲ ಸಂತೂರ್ ಐತಿ
ಸಾಮಾನ ಸ್ಲೋ ನಂದು ಸಾಬನ್ನ.
ಯಪ್ಪ ಇವ ಏನೋ ಬಾರೆ ಒಬ್ರು ಡಬಲ್ ಮೀನಿಂಗ್ ಮಾತಾಡ್ತಾನ ಯಪ್ಪ.
ಅಯ್ಯ, ನಾ ಅದಕ್ಕ ಫೇಮಸ್ ಆಗಿನಿ, ಅದಕ್ಕ ಕರ್ಸ್ಯಾರ ನನ್ನ.
ನಿನ್ ನಿನ್ ಜೊತೆ ಯಾರು ಮಾತಾಡ್ಯಾರ? ನಾ ನಮ್ ಡ್ಯಾಡಿ ಜೊತೆ ಮಾತಾಡ ಸುಮ್ ಕುಂದ್ರ.
ಮಾತಾಡ ಮಂಗ್ಯಾನ್ ಮಗನ್ ಜೋಡಿನ ಮಾತಾಡಿ.
ಯವ್ವ
ಯಪ್ಪ ಮಂಗ್ಯಾನ್ ಮಗ ಅಂತ ನಿನಗ
ಯಾರು
ಅಂದ್ರ ಅನ್ಲಿ ಬೇಡ ಬಾ. ಅಷ್ಟು ಸುಗೊಂದ್ ಹೆಟ್ನ್ಯಾಗ ಹಂಗ ಅದು ಮತ್ತೇನ್ ಮಾಡಂಗೈತಿ? ಪಟ ಪಟ ರೊಟ್ಟಿ ಮಾಡ್ಕೊ ತಿಂದ್ರ ಆತ.
ಅಷ್ಟೇ ರೀ, ನಾನು ಅದನ್ನ ಹೇಳ್ತೇನ್ರಿ ಆಕಿಗೆ, ಎಟ್ ಎಟ್ ನಾತಿವು ಅಟ್ ಚಲೋ ಅತ್ತ ಹೇಳಾಕ್ತೇನ್ರಿ ಆಕಿಗೆ.
ಹಾ ಮತ್ತ ಏನಾದ
ಆದ್ರ ಈಕ ಒಟ್ಟ ನಾದಸ್ಕೊಳ ಹೇಳ್ರಿ ಆಕಿಗೆ.
ಏನಾದ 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 ನಾದೂದು?
ನಾದುದೇನು
ಅದ ಏನೋ ಹಿಟ್ ಅಂದ್ರಲ್ಲ ನೀವು ಅದ.
ಹಾ ಮತ್ತ ಅದನ್ನ ಬಾಯಲ್ಲಿ ಹೇಳ.
ಮೇಡಮ್
ಸ್ಟಾಪ್ ಎತ್ತು ಹೊಡಿ ಬ್ಯಾಡ ಹಂಗ. ಹೋಲ್ ಪಾಯಿಂಟ್ ಇಡಲ್ಲಿ.
ಹ್ಮ್ ಹ್ಮ್ ಹೋಗು, ಹಂಚಿನ ಮೇಲೆ ನೀರು ಬಿಡೋ ಬಂದ್ ನಾತನ್ನ.
ಹಾ ಹಾ
ಏನು
ಹಿಟ್
ಯಪ್ಪ? ಅವ ಎಲ್ಲ ಹೋಗ್ಮಿಕ್ಕಿ ನಿಂತಾನು ಯಪ್ಪ.
ಹಾ ಆಗ ನಾ ತಾಳ್ ನೀ ಬೇಸಾಕತ್ತ ಬಾ, ಕಿವ್ಯಾಗಿಟ್ಟು ಬೇಸಾಕತ್ತ ಬಾ.
ತೆವಿ ಸುಟ್ಟು ಹೋಗೈತ್ರಿ ನಂದು.
ಯಾರು
ಬೇಕಂದ್ರ ಕಿಚ್ಚಿಗೆ ಹಸ್ತು ನೋಡ್.
ಸುದ್ದ.
ಕೈಗೆ ಸುಟ್ಕೊಂಡ್ ಎತ್ತ ನಾ ಎಲ್ಲರೇ
ಅಲ್ಲ, ನಾವೇನ್ ಮಾಡಿವತ್ತೇ ಸಿಟ್ಟಿಗೆ ಬರಾಕತ್ತೀರಿ ನೀವು? ವಯಸ್ಸಿನಾಗ ಮಾಡ್ಲಾರ ಮಾಡಾಕತ್ತೀವ. ನೀವ್ ಎಷ್ಟೆಲ್ಲ ಅಲ್ಲಿ ಇಲ್ಲಿ ಸಂದಿಗೆ ಒಂದು ಅಡ್ಡಾಡ್ರಿ. ನಾವ್ ಯಾರ ಮುಂದಾರ ಏನ್ರ ಹೇಳಿವ? ಒಬ್ರು ಕೇಳ್ತಾರ, ಇಬ್ರು ಕೇಳ್ತಾರ ನಿಮ್ನ. ಸಾಂಗ್ಲಿಗೆ ಹೋದ್ರ ಮೂವತ್ ಮಂದಿ ಕಡೆ ಆಧಾರ್ ಕಾರ್ಡ್ ನಿಮ್ಮೂ ಬಿಟ್ರಿ.
ಅಲ್ತದೆ.
ಮಿರಜ್ಗೆ ಹೋದ್ರ ಹದಿನೈದು ಮಂದಿ ತೆಕ್ ನಿಮ್ದ ರೇಷನ್ ಕಾರ್ಡ್ ಬಿಟ್ರಿ. ಜಮಖಂಡಿ ಸತ್ಯಕ್ ನಿಮ್ದ ರೀ ಹವಾ. ಮುದೋಳ್ ಬಸ್ ಸ್ಟ್ಯಾಂಡ್ನಾಗ ಅಂಕ್ರು ಏನ್ ಕಮ್ ಕೈ ಚೀಲದ ಒಟ್ಟು ನಿಮ್ ಬಗ್ಗೆನ ಮಾತಾಡ್ತಾರ.
ಯಪ್ಪ, ಗ್ಯಾಪ್ನಾಗ ಯಾವಾಗ ಮಾಡಿವೆಲ್ಲ?
ಹೌದು, ಹಾ ತೋರು ಇದ್ಳಕ್ಕೆ.
ಅಲ್ಲಿ ಬಡಿಗೆ ಈಗ ಮಾಡೋದೆಲ್ಲ ಮಾಡಿ ಮತ್ತು ನಾ ಏನು ಮಾಡಿನ ತಿಳಕತ್ತಲಿ ಎಟ್ಟರೆ ಕಬರ್ಗೆ ಎಟ್ ನಿತ್ಯತನ.
ಹ್ಮ್ ಅವ ಬಂದಿದ್ದ.
ನೀ ಏನು ಮಾಡ್ತಿಪ್ಪ? ನಮ್ಮೂರು ಸೊ ಟಕ್ಕೊಡೂರು ಸೊಸೈಟಿ ನೀರನ್ನ ಹಂಗ ಅದಾವ.
ಹೌದೌದು,
ನಿಮ್ಮಂತ ಊರು ಬಿಟ್ಟು ಬಂದವ್ರಿಗೆ ಅವ ದೌಡ ಹತ್ತಾವ,
ಲಘು ಹತ್ತವ್ರ ನಾನು.
ಅವ ದೌಡ ಹತ್ತಾವ. ಹೌದಲಿ ಬಡಿಗೆ ಸಣ್ಣಂಗೆ ಸೂಸುಗಾಳಿ ಬಿಟ್ಟತೆ ಹೇಳಿ ಕಣದಾಗ ಮ್ಯಾಟ ಹಾಕಿ ಹತ್ ಮ್ಯಾಗ ನಿತ್ತ ಹತ್ತಿ ತೂರಕತ್ತಿ ಬಿಟ್ಟಳಪ್ಪ.
ಏನ್ ನೋಡಾಕತ್ತಿ?
ಅವ್ರ ಏನ್ ತೋರ್ಸಾಕ್ತಾರ ನಾ ಅದನ್ನ ಅವ್ರ
ಯಪ್ಪ, ಏನ್ ನೋಡಾಕತ್ತಿ ಕೇಳವ.
ಹಿಕ್ಕಟ್ಟು ನೋಡಿಲಿ, ನನ್ನ ತಲೆ ಕೆಡಬಾರ್ದು ಕೆಟ್ಟಿತ್ತಂದ್ರ ನೀನು ಬಾಡ್ಯಾನು ಮೂರು ಬಾಡ್ಡಿಗೆ ಹಚ್ಚಿ ಕಡ್ತಾ ಕಡ್ದು ಹೋಗತ್ತಿ ನೆಲಕ್ಕೆ ಬಿದ್ದು ಬುಡ್ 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 ಉಳ್ಳಾಡ್ತೀನಿ ನೋಡಿ.
ಯಪ್ಪಾರ ಅವ್ರ ಅವ್ರ ಹ್ಞೂ ಹ್ಞೂ ನೋಡ್ ಕಡ್ದೋಗೋ ಕೆಲಸ ಮಾಡಬೇಡ್ರಿ. ಇನ್ನೂ ಚಿಗಿಲತ್ತಿ ಇವ್ರೇ ಗೊಬ್ಬರ ತಂದು ಹೋಗುವಂತ ಕೆಲಸ ಮಾಡಿ.
ಯಾರು
ನಮ್ದು ಹೋದ್ರು ಅದಂಗ, ನಿಮ್ದು ಹೋದ್ರು ಅದಂಗ.
ಅದು?
ಅಲ್ಲ, ಇವು ಮೂರು ಕೋದು ಗೊತ್ತನಂದ್ರ ಏನ್ರಿ ಇವು ಮೂರು?
ಅದಲೇ ನೀ ಮ್ಯಾಟ ನಿತ್ತ ಹತ್ತಿ ತೋರು ಮುಂದ
ಕೈ ಕಾಲ
ಹಾ ಹಾ
ಬಾಟ್ಯಾಗಿರ್ತಾವಲ್ಲ ಮೂರು ಬಾಟ್ಯಾಗಿರ್ತಾವ.
ಹಾ ಅದು ಲಿಂಗ ಪುಲ್ಲಿಂಗ ಶಿಲ್ಲಿಂಗ,
ಅವ ಅಲ್ಲ,
ಅವು ಪ್ಯಾನಿನ್ ಮೂರ್ ರ್ಯಾಕ್ ಇರ್ತಾವ ಅವು ಇಲ್ರಿ?
ಅವು ಅಲ್ಲ,
ಟಾಟರ್ ಶಿಲ್ಲಿಂಗ್. ಹಾ ಹಾ ಮತ್ತ
ಅವು ಅಲ್ಲ, ಬಾಡ್ಯಾ ಮ್ಯಾಟದ ಮೂರು ಕಾಲು ಇರ್ತಾವಲ್ಲ.
ಓ ಮಕ್ಳ ಬೀಜ
ಏ ಮ್ಯಾಟದ ಮೂರು ಕಾಲು ಕಡಿತನಂದೆ.
ಅವನ್ರಿ, ಅವನ್ ಬೇಕಾದ್ರ ಕಡ್ರಿ, ಮತ್ ಚಿಗ್ಸಾಕ್ ಬರ್ತೈತ ಅವ್ನ, ನೀನ್ ವಿಚಾರ ಮಾಡ್ಬೇಡ.
ಹಾ ಹೌದು
ಆದ್ರ ಅದೊಂದ್ ಕಾಲ್ ಬಿಟ್ಟು ಕಡ್ರಿ ನೀವು, ಯಾಕಂದ್ರ ಅದು ಕಾಲ್ ನಿಮ್ ಮಗಳಿಗೆ ಬೇಕ್ರಿ, ನನಗೆ ಬೇಕಾಗಿಲ್ಲ.
ನನಗ್ಯಾಕ?
ಮತ್ ಯಾರಿಗ್ ಬೇಕು? ನಿಮ್ಮ ಅಪ್ಪಗ್ ಬೇಕಲ್ಲ.
ಅವನು ಕೇಳದನ್ನ.
ಹ್ಮ್ ಹ್ಮ್ ಯಾರಿಗಾರ ಉಪಯೋಗ ಮಾಡ್ಕೊರಿಪ್ಪ, ಕಾಲು ಉಪಯೋಗ ಇಲ್ದ ಕೊಡ್ತಾ ತೆಗೆದ್ ಬಿಡ್ರಿ ಅದು. ಹ್ಮ್ ಹ್ಮ್
ಕಡಿ ಯಾರು ಉಪಯೋಗ ಮಾಡಕ್ ಬರ್ತೈತಿ ಬಿಡಿ.
ಯಾರಿಗಾರ ಇರ್ಲಿ ಬಿಡ್ರಿ, ತಪ್ಪಾಗೈತಿ. ಇವತ್ತೇನೋ ನಿಮ್ಮ ಮಗಳು ದಾರ್ಯಾ ಸಿಕ್ಕಿದ್ದಳ, ಗೂಟ ಕೆತ್ ಕೊಡ್ಬೇಕಂದಳು, ಗೂಟ ಕೆತ್ ಕೆತ್ ಬ್ಯಾಸರ ಆಗೈತಿ, ಏನಾರ ಒಂದ್ ಹುರುಪ್ ಮಾಡಂದೆ.
ಹಾ
ಏನೋ ಸ್ವಲ್ಪ ಸಲಿಗೆಯಿಂದ ಹಾಡ್ ಕುಣ ಡ್ಯಾನ್ಸ್ ಮಾಡಾಕ್ತಿದ್ವಿ ಅಷ್ಟೇ ರೀ. ಮತ್ತೇನ್ ತಟ್ಟ ಹಾಸುವಂತ ದಗದ ನಾವ್ ಏನ್ ಮಾಡಿಲ್ರಿಪ್ಪ. ಅಂದ್ರ ತಟ್ಟ ಹಾಸಿ ಕೂತು ಮಾತಾಡುವಂತ ದಗದ ನಾವ್ ಮಾಡಿಲ್ಲ ಅಂದೆ.
ಹ್ಮ್
ಸೊಡ್ಲಿ ಬಿಟ್ರೆ ಅದನ್ನು ಮಾಡಾವ ನಾನಿ.
ನೀ ಸ್ವಲ್ಪ ನೀವು ಅರ್ಧ ತಾಸು ತಡ ಆಗಿ ಬರ್ಬೇಕಾಗಿತ್ರಿ.
ಹಾ
ಅಲ್ರಿ, ಇನ್ನೊಂದ್ ಸ್ವಲ್ಪ ಊಟ ಗೀಟ ಮಾಡ್ಕೊಂಡ್ ಮಾತಾಡ್ತಿದ್ವಿ ಅಂದೆ.
ಅಂದ್ರ ನಾ ಕಂಬಾರ ಗಂಗಾ ಹಿಡ್ಕೊಂಡ್ ಕುಂಡ್ರಲತ್ತದ ಅಲ್ಲಿ ಕೂತಿನ ನೀರ್ ಚಾಲು ಹಾಕಿತ್ತನತ್ತನ ಎಲ್ಲಿ
ಏ ಇಷ್ಟೊತ್ತಾಗಲೇ ನೀವು ಹೇಳ್ಬೇಕಂದ್ರ ನೀವು ಗೌರ್ಮೆಂಟ್ ದವಾಖಾನೆ ಮುಂದೆ ಅಡ್ಡಾಡ್ತಿದ್ರಿ, ತೊಟ್ಲ ಬಟ್ಲ ತರಕ
ಯಾದಕ್ಕ? ಹ್ಮ್ ಹ್ಮ್ ಅದನ್ನು ಸಜ್ಜು ಮಾಡಿದ್ದೆ
ಮಾಡಬೇಕ್ರಿ. ಮತ್ ನೀವು ತರಲಾರ್ದ ಮತ್ತೆ ತರ್ತಾರ್ರಿ.
ನೋಡಪ್ಪ. ಇಲ್ಲಿ ಕೇಳ ಸೋತಿ ಇವರು ಡೈರೆಕ್ಟ್
ಹ್ಮ್
ನಮ್ ಡೈರೆಕ್ಟ್ ಗಜ್ಮನೆ.
ಅದು ಚೂಪ್ ಬಾಳ ಐತ್ರಿ, ಅದು
ಮತ್ತ ಅದು ಹಂಗ ಬೇಕಾದ್ರ ಚೂಪ ಬೇಕಲ್ಲ, ಮತ್ತೇನು ಮಾಂಡ್ ಬೇಕನ?
ಮಣ್ಣು ಇದ್ದಟ್ ತ್ರಾಸ ಹೆಚ್ಚಿಗ್ರಿ, ಚೂಪ್ ಇದ್ದಟ್ ಸರಳ
ಅಷ್ಟು ತ್ರಾಸ ಮಾಡ್ಕೊಳಂಗಿಲ್ಲ ನಾವು.
ತ್ರಾಸ್ ಕೊಡ್ಬೇಕ್ರಿ. ಅನ್ ಅಲ್ಲ, ಸರಳ ಹೋತಾರಂದ್ರ ತ್ರಾಸ ಇರಂಗಿಲ್ಲ, ಅದಕ್ಕೆ ಕಿಮ್ಮತ್ತು ಇರಂಗಿಲ್ಲ.
ಒಟ್ಟ ಕುಚ್ಚಿ ಬಿ ನಹಿ. ಹಾ
ಏನು ಒದ್ದಾಡಿ ಮಂಡ್ ಹೊಕ್ಕತ್ತಲ್ರಿ, ಒಮ್ಮೆ ಹೋಗಬಾರ್ದು ಹೋತಂದ್ರ ಹೊಳ್ಳಿ ತೆಗಿಬೇಕಾದ್ರ ಕಣ್ಣನ್ ಚಿಕ್ಕನ ಬೆಳಗಾಗಿರ್ಬೇಕು.
ಚೀಲದ ಬಾಯ್ ಚೀಲದ ಬಾಯಿ ಹತ್ತಿತ್ತಂದ್ರ ಹಾಕ್ಲಾಕ ದಿನ ಆತ. ಏನ್ ಚೀಲ ನಾಡಾಗ್ಲಿತ್ತಾರ ಮತ್ತೆ ಸಾವು ಹೋಗುದಾರಲ್ಲ ಮತ್ತ ಅದ
ಯಪ್ಪ ಅದು ಎಲ್ಲ
ಇದ
ಯಪ್ಪ ಅದು ಎಲ್ಲ ಬಿಟ್ಟು ನಿಂತೈತಿ.
ಸರ್
ಅದ್ರ ಕೂಡ ನಿಂತೆ ಅಂದ್ರ ನಾವು ಬಿಡೋದಾಗತ್ತ. ನಡಿ ಹೋಗು ನಾವು.
ಸರ್ ಹೌದ್ರಿ, ನಾ ಎಲ್ಲಾ ಬಿಟ್ಟು ನಿಂತನ್ರಿ. ಇವು ಪ್ಯಾಡ್ ಮಾಸ್ತರ್ ನೋಡಿ ಸರ್, ನಾನು ಒಳ್ಳೆ ನಿಮ್ಮ ಮಗಳು ಬಾವಿ ನೋಡು ಬಾವಿ ನೋಡು.
ಬಾವಿ
ಹ್ಞೂ ಇಲ್ಲ ಐತ್ಲ. ಏ
ಅಲ್ಲ, ನನ್ನ ಮಗಳ ಬಾವಿಕ್ಕಿತ್ತ ನಿಂದ ಇಟ್ಟಡ.
ಬರ್ರಿ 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 ಶಾಂಪೂ
ಆ ನೋಡ್ ಸೇರ್ತನಿಲ್ಲ ಮತ್ತ.
ಬರ್ರಿ ಬಾ.
ಅದೇನ್ ಸ್ವಿಮ್ಮಿಂಗ್ ಪೂಲು ಏನು ನಮ್ಮ ಕೃಷ್ಣಾ ನದಿ ನೋಯಪ್ಪ.
ಇಲ್ಲ ಇಲ್ರಿ, ಇದು ಆಲ್ಮಟ್ಟಿ ಡ್ಯಾಮರಿ.
ಆ ಅಲ್ಲಿ ಬಾಗಿಲರ ಎಲ್ಲಿದಾವ?
ಶಾಂಪೂ ಹಚ್ಕೊಂಡ್ ಸುರಂಗ್ ಹೊಡೆದ್ ಬಿಡ್ ಬರ್ರಿ ಬರ್ರಿ.
ಅದಕ್ಕೆ ಬರೇ ಕರಿಕಿನ ಬೆಳೆದೈತಿ.
ಕರ್ರಿಕೆ ಬಗ್ಗೆ ವಿಚಾರ ಮಾಡ್ಬೇಡ್ರಿ. ಇಲ್ಲಿ ಜಿಗದ್ರಿ ಅಂದ್ರ ಬೈಪಾಸ್ ನಾಗ ಬಂದ್ಬಿಡ್ತೀರಿ.
ಹ್ಮ್ ಅದ ಪೈಪ್ ಸಾಣದೈತದಪ್ಪ, ನಾವ್ ಬರಂಗಿಲ್ಲ ಅದ್ರಾಗ.
ಹಿಂದೊಂದ್ ಬೈಪಾಸ್ ಐತ್ರಿ, ಇಲ್ಲಿ ಮುಂದೆ ಪಾರ್ ಆಗ್ಲಿಲ್ಲ ಅಂದ್ರ ಉಲ್ಟಾ ಹಿಂಗ್ ಹೊಡದ್ರಿ. ಹಿಂದ್
ನೋಡ್ ಕಿನಾಲ್ದ ಹೋದಂಗ ಐತ್ ಮತ್ತ ಹಿಂದಿಂದ
ಹ್ಞೂ ಹಿಂದ್ ಕಿನಾಲ್ ಐತ್ರಿ ಇಲ್ಲಿ.
ಕಿನಾಲ್ದ ಹೋದಂಗ ಐತ್ ನೋಡು ಮತ್ತ.
ಒಟ್ಟ ವಿಚಾರ ಮಾಡ್ಬೇಡ್ರಿ. ಅದೇ ನಿಮ್ಮ ಅಪ್ಪ ಯಾಕೋ ಸಿಟಿ ಬರೋಂಗ ಕಾಣ್ತಾನ, ಸುಮ್ಮ ನಿಮ್ಮ ಅಪ್ಪನ ಸಿಟ್ಟಿಗೆ ಬಿಸಿ ಬಿ ಪಿ ಏರಿಸಿ ಯಾಕೆ ಸಣ್ಣ ವಯಸ್ಸಿನಾಗ ಸಾಯ್ ಹೊಡ್ಲಪ್ಪ. ಅವ್ ಮುಂದಿನ ಸಾಂಗ್ಲಿ ಮಿರಜ್ ಬಾಳ್ ಬೇಕಾದವ ಅದಾನ. ನಾ ಮುಂದೆ ನಿನ್ನ ಬೆಟ್ಟಕ್ಕನಂತ ಹೋಯ್ ಬರ್ಲಾ?
ಹೊಯ್ಕೊಂತ
ಅಯ್ಯೋ ಹಿಂಗ ಯಾಕತ್ತೆ ಚಿನ್ನ, ನಾ ವೈಕೋತ ಆದಿನ ಇಂಥ ತಂಡೆಗೆ ಹೆಂಗ್ ತಡುತ್ತಿ ಅದನ್ನ ಹೇಳ ನನಗೆ.
ಮತ್ತೆ ಹೆಂಗ ಅಲ್ಲೇ ರೂಢಿ ಐತ್ ನನಗ.
ಲೇ ಎಟ್ಟಾಗ್ಲಿ ನೀನು ಗೂಟ ಕೆತ್ತಿ ಕೊಡವನ ನೆನ್ಪಿಟ್ಕೋ, ಮರ್ಯಾಕೋಬೇಡ.
ಯಪ್ಪ
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹಣಮಪ್ಪನ ಮುಟ್ಟುತನ ನಾನಿನ್ನ ಬಿಡದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಗೋಕಾಕ ಬುಲಟ ಕೊಡತೇನ ಮಲಗಿ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲಪುರಿ ತಿಂದಿದ್ದು ಮರತೇನ, ವಿನಾಯಕ ಪಾಸ್ಪುಟ್ ರಸನ ಕುಡಿಸಿದ ನೆನಪಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ಕೊಡುತ್ತಿಲ್ಲ, ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡದ.
ನಾವೊಂದ್ ಹಾಡ್ತೀನಿ ಕೇಳಿ, ಬಿಡುದು ಬಿಡ, ಹೋಗಂಗಿಲ್ಲ. ನಾನ್ ದಾದಿ ನೀ ಹೋಗುದು ಕೇಳಿಲಿ.
ನನಗೇನ್ ತ್ರಾಸಿಲ್ಲ, ನಾ ಬೆಳ
ನನ್ನ ಮಗಳನ್ನ ಕರ್ಕೊಂಡು ಹೋಗತಕ್ಕ ನನಗೆ ಸಮಾಧಾನ ಇಲ್ಲ ಅದ.
ಅವೇ
ಯಪ್ಪ ನಾ ಒಂದ್ ಒಗಿತೀನಿ, ಆಮೇಲೆ ಹೋಗೋಣ.
ಹಾತಳ ಹೊಡಿ ಹೋಗ್ಬಿಡ್ಬೇಡ.
ಕೇಳಂಗಾರ.
ನೋಡಿ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇದ್ದಂಗ ನಮ್ಮ ಜೋಡಿ, ನೆನಪಾಗತೈತೆ ಮಳ ಹೋದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರೇನ, ಇಬ್ರು ತಿರುಗಿದ ಗಾಡಿನ, ಮಣ್ಣಿ ಮೊನ್ನೆ ಗೆಳೆಯನಿನ ದೂರಿನ ನೋಡಿನ. ತಲೆ ಕೆಟ್ಟ ಸಹಾಬ ಏನೈತಿ ಮಾವ, ಹೆಂಗಿತ್ತೋ ನಿನ್ನ ರೂಪ, ಇಷ್ಟಕ್ಕಾಗಿ ತಪ್ಪ. ನಿನ್ನ ನೋಡಿದಂಗ ಹತ್ತಿಲ್ಲ ಸರಿಯಾಗಿ ಮಾವ ಮನೆಗೆ. ನಾವು ಪ್ರೀತಿ ಮಾಡಿ ಬಳ ದಿವಸಾದ್ರೂ ಮರಿಲಗವತ ಮನಸ್ಸಿಗೆ. ಈಗ ಏನ ನಮ್ಮ ಜೀವನ ದೇವತಾಳದೈತ ಈ ಮನ. ಮಾವ ಮಾವ ಸಾಯಲೇನ, ಕಣ್ಣು ಕೊಟ್ಟಾನ ದೇವರ ಕನಸು ಕೊಡತಾನ ಯಾಕರ ಜೀವ ಜೀವ ಕಡಿಸಿದ್ಯಾಕ.
ನಿನಗ ಸಾಕಾದ್ರೂ ನನಗ್ ಸಾಕಾಗೋದಿಲ್ಲ, ಆದ್ರೆ ಹಿಂದಿನಾರ ಚಿಂತೆ ಐತೈತ್ ನನಗ.
ಅವ್ರಿಗೆ ಹೇಳ.
ಹಿಂದಿನ ಚೇಂಜ್.
ನೆನಪಿಲ್ಲೇನ ಗೆಳತಿ ನಿನಗ ಮಲ್ಕೊಂಡ ಮನಗೊಳಿಲಾರ, ಗೋಕಾಕ ತನಕ ಬಂದ ಕೊಟ್ಟಿದ್ದ ಗೆಳತಿ ನಿನಗ ರೋಜ. ನೆನಪಿಲ್ಲೇನ ಗೆಳತಿ ನಿನಗ ಮನ್ಕೊಂಡ ಮನಗೊಳಿಲಾರ್ದ, ಗೋಕಾಕ ತನಕ ಬಂದ ಕೊಟ್ಟಿದ್ದ ಗೆಳತಿ ನಿನಗ ರೋಜ. ಇದೆ ಬರ್ಲಂಗ ಮಜ ಅನ್ನದಿದ್ದಿ ರಾಜ ರಾಜ, ಮಾಡಿದೆ ಬರ್ಲಂಗ ಮಜ, ಸಿಕ್ಕಂಗ ಬಿಟ್ಟಿನ ಸಿಕ್ಕಂಗ ಬಿಟ್ಟಿನ ನಾನು ಬೀಜ ಬೀಜ ಪರಿವಾಳ ಪರಿವಾಳ ಕುಣಿಯಲ್ಲ ನನ್ನ ಗೋಳ, ಪರಿವಾಳ ಪರಿವಾಳ ಮಾಡಿದಿ ನನಗೋಳ. ಸಿಕ್ಕಂಗ ಬೀಜ ಬೀಜ.
ಹಾ, ಬೀಜ ಬೀಜ ಹೇಳ.
ವಾ ವಾ ಮಗಳ,
ಅಂಟೇನ ಟಾಟಾ.
ಎಲ್ಲಿ ನಾನು ಮೆಟ್ಲೆ ಹೊಡೆದ್ರನು ಚಿಂತೆ ಐತೈತಿ ನನಗ. ಯಾಕಂದ್ರ ಎಂಟಾಗ್ಲಿ ಯಾರು ಇರ್ಲಿಲ್ಲ ಅಂದ್ರ ಬಿಡ್ಲಿ, ಹದಿನಾರನೇ ಪ್ರವೇಶನಾಗ ನಮ್ಮ ವಿಲನ್ ಒಂದು ರೇಪ್ ಸೀನ್ ಐತೆ, ಅದನ್ನ ಮಾಡವ ಅಂತ ಹೇಳನವ, ಅವನ್ ಚಿಂತೆ ಐತೈತಿ ನನಗ.
ಹ್ಮ್ ಹಾ, ನೀ ಆಯ್ತು ನಡಿ ಹೋಗ.
ಅದಕ್ಕೆ ಕೇಳ್ತೀನಿ. ಆ ಭಲೆ
ಮತ್ತೇನು
ಆಯ್ತು, ನಿನಗ ಬ್ಯಾಸರದಿಂದ ಇರುದ್ರ ಯಾಕ
ಸತ್ ಬಿಡು.
ಸಾಯುವಂತ ದಗದ ನಾ ಯಾಕೆ ಮಾಡ್ಲಿ?
ಹ್ಮ್, ಮತ್ತ ಹ್ಮ್ ಇನ್ನ ಇರಾವ ನೀ ಎಷ್ಟು ಮನಿ ಹಾಳು ಮಾಡ್ತಿ
ಸಾಯಂಗಿಲ್ಲ ನಾ. ಆ ನಮ್ ಸರ್ ಏನ ಹೇಳ. ಹುಟ್ಟಿದ ಮ್ಯಾಲ ಮಾಡ್ರಕಿಲ್ಲ ಒಂದು ರೂಪಾಯಿ ಸಾಲ, ಹೊಲ ಮನಿ ರೊಕ್ಕ ಮನಸ ನಿನ್ನ ಪ್ರೀತಿ ಮಾಡಿದ ಮ್ಯಾಲ. ಹುಟ್ಟಿದ ಮ್ಯಾಲ ಮಾಡ್ರಕಿಲ್ಲ ಒಂದು ರೂಪಾಯಿ ಸಾಲ, ಹೊಲ ಮನಿ ರೊಕ್ಕ ಮನಸ ನಿನ್ನ ರಾಜ ರಾಜ ಬಂದಂಗ ಮಾಡಿದ ಮಾಜ, ಅಣತಿದ್ದಿ ರಾಜ ರಾಜ ಮಲ್ಲಂಗ ಮಾಡಿದ ಮಾಜ, ಬೇಷಂಗ ಬಿಟ್ಟಣ ನಾನು ನಿನಗ ಬೀಜ ಬೀಜ.
ಯಪ್ಪ.
ವಾ ಮಗಳ,
ಇವ್ ಹುಚ್ಚಿಗೆ ಚಿಡ್ದ ಯಾರಿಗೆ ಗೊತ್ತು ಬಿಡಿ. ಬೀಜ ಬೀಜ ಆತಲ್ಲ, ಇದ್ರ ಬ್ಯಾನ್ ಬರ್ಲಿ.
ಕಡಿದ ಹುಚ್ಚ ಹಿಡ್ಸ್ಕೊಂಡ ಬಂದ ನಾವು.
ಮತ್ತ ಬರಾಮಿಲ್ಲ.
ಇನ್ನು ಹುಚ್ಚ ಹಿಡಿದ ಏನೈತಿನ?
ಏ ಹೋಗ, ನೀ ಹೇಳ್ತೀನಿ ನೋಡ್ ಮತ್ ನಾ.
ವಾ ಮಗಳ, ಬಾ ಹೋಗೋಣ.
ನೋಡಿ.